ಮತ್ತೇನು ಹುಡುಗರ್ಯಾ, ಎಲ್ಲ ಆರಾಮೈತೆ?
ಏ ಎಲ್ಲ ಆರಾಮ ಐತ್ ಕಾಕ.
ನಿಮ್ಮ ಅಪ್ಪ ಹೆಂಗದಾನ?
ಏ ಫುಲ್ ಆರಾಮ್ದಾಗ ಅದ ನೋಡ, ಏನ್ ಚಿಂತಿಲ್ಲ ಏನಿಲ್ಲ, ಫುಲ್ ಆಸ್ತಿ ಐತಿ, ಆರಾಮ್ ತಿನ್ಕೋತ ತಿನ್ಕೋತ ಆರಾಮ್ ಅದ ನೋಡ್ ಕಾಕ ನಾವಂತ್ರ.
ಆರಾಮದಾನ ಕಾಕ.
ಆರಾಮದಿರಿ ಹಡಿಸಿವಣ್ಣ ಮಕ್ಕರೇ, ಬರೀ ಆರಾಮ್ ಇರಾಕ ಹೋಗ್ಬ್ಯಾಡ್ರಿ. ಬಡವ್ರಿಗೆ ಬಗ್ಗರಿಗೆ ಒಂದು ಸ್ವಲ್ಪ ಕೊಡ್ತು ಬರ್ರಿ, ದೇವ್ರಿಗೆ ಕೊಡ್ತು ಬರ್ರಿ, ದಾನ ಧರ್ಮ ಮಾಡುತ್ತ ಬರ್ರಿ. ಹಡಿಸಿಗಣ ಮಕ್ಕರೇ, ನಿಮ್ಮ ದೊಡ್ಡಪ್ಪ ನೋಡಿ ಕಲೀರಿ. ಎಬ್ಡಿ ಕೊಡ್ರ್ಯಾ, ಊರು ಎಬ್ಡಿ ಕೊಡ್ರ್ಯಾ.
ಹಂಗಂದ್ರ ಈ ವರ್ಷ ನೀ ಅಟ್ ದಾನ ಮಾಡಿದ್ದಿ ದೊಡ್ಡಪ್ಪ?
ನಿಮ್ಗೆ ನಮ್ಗೆ 4-5 ಕಿಲೋಮೀಟ್ರ್ ಪರಕ್ ಐತೆ ಹಡಿಸಿ ಮಕ್ಕರೇ, ಗೊತ್ತಾಗೋದಿಲ್ಲ ನಾ ಎಷ್ಟು ದಾನ ಮಾಡ್ತೀನಿ ಎಷ್ಟು ಧರ್ಮ ಮಾಡ್ತೀನಿ, ನಿಮಗೆ ಏನು ಮಾಡಿ ಸುಡ್ಗಾಡ್ ಗೊತ್ತಾಗಂಗಿಲ್ಲದ.
ಊರ್ ಮಂದಿ ಹೇಳ್ತಾರ ತಗೋ, ನಮ್ಗೆ ಗೊತ್ತೈತಲ್ಲ.
ಹಾಂ,
ಏ ಇಲ್ಲ ದಾನ ಮಾಡಿದ್ದು ಹೇಳ್ಯಾರ, ಅದನ್ನ ಹೇಳತ್ ನಾವಪ್ಪ.
ಹೇಳಿದಾರ, ನೀ ಮಾಡಿದ್ರ ಲೆಕ್ಕದ ಮೇಲೆ ನಾವು ಮಾಡೋರನ್ನ.
ಹಾ
ಇಲ್ಲಿ ಕರೆವಾಗಿಟ್ಟು ಹೋಗೋಣ ನಡ್ರಿ.
ನಡೆ ಕಾಕ್. ಮತ್ತೆ ಹೆಂಗಾರ ದೇವ್ರಿಗೆ ಬಂದು ಕಪ್ರ ತೆಂಗಿನಕಾಯಿ ಅದು ತರ್ತಿದ್ದಿಲ್ಲ ಹೋಗಿ?
ದೇವ್ರ ಕಪ್ಪರ ತೆಂಗಿನಕಾಯಿಗೆ ಮೆಚ್ಚಂಗಿಲ್ಲ ಮಗನ. ಭಕ್ತಿ ಭಕ್ತಿ ಒಳಗೆ ಬೇಕ, ಹೃದಯದಾಗ ಇರ್ಬೇಕು ಭಕ್ತಿ.
ಅಲ್ಲೋಪ ಉದ್ಕಡ್ಡಿ ಯಾರ ತರ್ತಿದ್ದು ಕಡಿಕ
ಉದ್ಕಡ್ಡಿ ಇಲ್ದ ನಮ್ಮ ಮನೆ ಎಂದಾರ ಬರ್ತನೋ?
ಅಂದ್ರ ತಂದೆ.
ಏಯ್, ನಿಮ್ಮ ಮನ್ಯಾಗ ಸ್ಟಾರ ಇವ ವಿಮಲ ಏನೇನು ತಿಂತಿರಲ್ಲ ಹಡಿಸಿ ಮಕ್ಕರೇ ನೀವು. ಹೆಂಗೆ ನೀವು ಕಿಶಾಗ ಇಡ್ತಿರಲ್ಲ ಹಂಗೆ ಉದ್ಕಡ್ಡಿ ಕಿಶಾಗ ಇಡ್ತೀನಿ.
ಓ ಭಾಳ ಭಕ್ತಿ ಐತೆ ಮತ್ತೆ ದೇವ್ರ ಮೇಲೆ
ಏನು
ಕಾಕ ಭಾಳ ಭಕ್ತಿ ಇದಾನ ದೇವ್ರ ಮೇಲೆ.
ಕಾಕಾಗ. ಹಾ
ದೇವ್ರ ಮೇಲೆ ಭಕ್ತಿ ಅದನ್ನ ಅಂತೇಳಿ ದೇವ್ರ ಇಟ್ಕೊಟ್ಟದಾನು.
ಹಾ ಇದೇನೋಪ್ಪ ಇದ ಬರ್ಬರ್ತ ಸಣ್ಣ ಆಗಾಕತ್ತೇನೋ ಉದ್ಕಡ್ಡಿ
ಏನು ಉದ್ಕಡ್ಡಿ ಲಕ್ವಾಗೈತೆ ತಿಳ್ಕೊಂಡು ಹಡಿಸಿ ಮಗನ ಏನು ಮಾತಾಡ್ತಿಲ್ಲ?
ಇಲ್ಲ, ಹಚ್ಚಿ ಹರ್ಸಿದೇನು ಕಾಕ ಅವನ?
ಹಾಂ, ಅದ ವಾರಕ್ಕೊಮ್ಮೆ ಇದು 7ನೇ ವಾರದ ಕರೆಕ್ಟ್ 8 ವಾರ ಆಗಬೇಕಾದ.
ಹಾಂ ಹಾಂ,
ಅಂದ್ರ
ಹಚ್ಚೋದು ಆರ್ಸೋದು.
ಹಚ್ಚು ಹಂಗಿಲ್ನು, ಸುಮ್ಮ ಮಂದಿ ಎತ್ತಾರ ಅಟ್ಟ ಹಚ್ಚೋದ.
ಹ್ಞೂ
ಇಲ್ದ್ರ ನೀವು ನಾವು ಮನ್ಯಾನವ್ರಲ್ಲ ಹಚ್ಚುಂಗಿಲ್ಲ ಈಗ.
ಹಾಂ ಹಾಂ,
ಮತ್ತೆ ದೇವ್ರೆಲ್ಲರೂ ಸಿಟ್ಟಾದ್ರ ಮತ್ತೆ?
ಏ ದೇವ್ರ ಸಿಟ್ಟಾಗಂಗಿಲ್ಲ, ದೇವ್ರ ಸಿಟ್ಟಾಗಂಗಿಲ್ಲ. ದೇವ್ರ ಎಂದ್ರೆ ಸಿಟ್ಟಕ್ಕವನು ಮನುಷ್ಯ ಸಿಟ್ಟಕ್ಕಾರೋ. ಯವ್ವ ತಾಯಿ, 8 ವಾರದ ಉದ್ಕಡ್ಡಿ ತೊಗೊಂಬಂದಾನೆ ಯವ್ವ. ಈ ಗಪ್ಪ ಹಡ್ಸಿ ಮಗನ, ಬೆಂಕಿ ಹಚ್ಚಿಲ್ಲ ಅಂತೇಳಿ ನನಗೆ ಗೊತ್ತೈತಿ, ನಿನಗೆ ಗೊತ್ತೈತಿ, ಆಯಿಗೆ ಗೊತ್ತೈತಿ.
ಹಚ್ಚಾರ ಹಚ್ಚು ಅದಕ್ಕೆ ಬೆಂಕಿಯಾರ ಹಚ್ಚನ್ ಸ್ವಲ್ಪ.
ಗಪ್ಪ ಇರ್ಬೇಕ, ಒದರಬಾರ್ದು. ಆಯಿ ಏನಾರ ಮತ್ತೆ ಸೆಟ್ ಮಾಡ್ಕೊಂಡ್ರಂದ್ರೆ ಸುಮ್ಕೊಂಡ್ರ. ಯವ್ವ, ಒಂದು 2 ಎಕರೆ ಹೊಲ ಯವ್ವ, 11 ಮಕ್ಕಳದಾವ, 11 ಎಕರೆ ಹೊಲ ಆದ್ರೆ ಸಾಕು ನನಗೆ.
ತಡಪ್ಪ, 11 ಮಕ್ಕಳ
ಏ ಏ ಒಬ್ಬ ನಾನು ಹಡ್ಸಿ ಮಗನ ಸುಳ್ಳ ಬಾಯಿಗೆ ಬಂದ ಇನ್ನು. ಏ ಕುಂಡ್ರೆ ನೀನು ಅದನ್ನ ತಕೊಂಡ್ ಕುಂಡ್ರ ಅವನ.
ಎಲ್ಲಿವ? 11 ಎಲ್ಲಿವ?
11 ಎಲ್ಲಿವ?
ಮತ್ ನೀನ ಇಲ್ಲ 11 ಮಕ್ಕಳು ಅಂತೇಳಿ.
ಏ ಬಾಯಿಗೆ ಬಾಯಿಗೆ ಬತ್ತೋ. ಏ
ಬಾಯಾಗ ಇದ್ದಾಗ ಬರ್ತೈತಿ ಕಾಕದ.
ಏ ಹಡ್ಸ್ಕಣ ಮಗನ ಗಪ್ರಿ, ಬರೀ ಇದನ್ನ ತಕೊಂಡ್ ಕುಂಡ್ರ ಏನು 11 ಮಕ್ಕಳತ್ತ.
ಇಲ್ಲ,
ನಾನು ಹೆಂಡತಿ ಮುಂದೆ ಹೋಗಿ ಹೇಳಿ ಗಿಳಿರ ಹಡ್ಸ್ಕಣ ಮಕ್ಕರೇ ತಂದ.
ಏ ಖರೆ ಹೇಳ ಮತ್ ನೀ.
ಏ ಎಲ್ಲಾವ
ಕಾಕ್ ನಮಸ್ಕಾರ.
ಹಾಂ ನಮಸ್ಕಾರ ಬಾ, ನಮಸ್ಕಾರ.
ಕಾಕ್ ನಮಸ್ಕಾರ.
ನಮ್ಮ ಹುಡುಗರು ನೋಡು.
ನೀ ಇರ್ಲಾರ್ಕ ಟೈಮ್ ಪಾಸ್ ಆಗ್ಲಾರ್ಕ ಐತ್ ಬರಪ್ಪ ಬಂದಿ ಚಲೋ.
ಮತ್ತೇನಪ್ಪ ಈ ವರ್ಷ ಏನೇನು ಬೆಳಿ ಮಳಿ ಎಲ್ಲ ಚಲೋ? ನೀನು ಮಳಿ ಚಲೋ ಆತ್ಲ?
ಭಾರಿ ಆಗೈತಿ ಕಾಕ್ ನಿನ್ನ ಮಳೆ.
ಭಾರಿ ಆಗೈತಿ.
ಅಂದಾಗ ಮಕ್ಕರೇ ಬಂದು ಕಟ್ಟಿ ಹಿಡ್ದ್ರಿ ಇಲ್ಲಿ ಕರಿಯವನ್ ಕಟ್ಟಿ.
ಮತ್ತ ಈಗ ತಂಪ ಅನ್ಸ ಐತಿ.
ಇಲ್ಲೋಲಿ ನಿಮ್ಗೊಂದು ಮಾತು ಹೇಳ್ತಾನ, ಚಂದಂಗೆ ಈ ಜಗತ್ತಿನಾಗ ಒಮ್ಮೆ ಹುಡ್ಸಿರ್ತಾನ ಭಗವಂತ. ಚಂದಂಗೆ ದಾನ ಧರ್ಮ ಮಾಡ್ತ ಬರ್ರಿ ಹಿಡ್ಸಿಗಣ ಮಕ್ಕರ್ಯಾ. ಬರೇ ಕುಡಿದು ತಿನ್ನೋದು ಆಟ ಮಾಡಕ್ಕೆ ಹೋಗ್ಬೇಡ್ರಿ, ದೇವ್ರಿಗೆ ಕೊಡ್ತ ಬರ್ರಿ, ದಾನಾನ ಮಾಡ್ತ ಬರ್ರಿ, ಬಡ್ರಿಗೆ ಕೊಡ್ತ ಬರ್ರಿ.
ಹಾ ಕಾಕ.
ಹಾಂ ಹಿಡ್ಸಿಗಣ ಮಕ್ಕರ್ಯ ತಂದ.
ನಮ್ಮ ಕಾಕಾ ಗತೆ ದಾನ ಮಾಡ್ರ. ನಮ್ಮ ಕಾಕ ಈ ವರ್ಷ ಫುಲ್ ದಾನ ಮಾಡ್ಯಾನ ನೋಡ.
ಹಾಂ ಕೇಳಲ್ಲಿ ಬೇಕಾರ.
ಕಾಕ್ ನಾನು ಮೈಂಡ್ ನಮ್ಮ ಊರ್ ಜಾತ್ರೆಗ 11 ರೂಪಾಯಿ ಪಟ್ಟಿ ಬಿಡ್ಸೀನಿ.
ಅಯ್ಯಪ್ಪ, ನೀ 11 ರೂಪಾಯಿ ಹಾಕಿದಿ, ನಮ್ಮ ಕಾಕ 4.5 ರೂಪಾಯಿ ಹಾಕ್ಯಾನ.
ಏನು ಏನ 4,500?
ಅಲ್ಲಿ ನಿಮ್ಮ ಊರಾರ ಹೇಳಿರ್ ನನಗೆ.
ಏ
ಹಾಂ, 4,500 ಅದ ತಪ್ಪೆ 4.5 ಬರ್ತ.
ನಮಗ ತಪ್ಪಗಾಟ್ ಕೇಳ್ತಿ ಅಂಬಲ್ಲ.
ಹಾಂ
ಏ ಅವ್ರ ಸೌಂಡ್ ಯಾವ ಒದಿರಿಲ್ಲ, ಇವು 4.5 ರೂಪಾಯಿ ಅಲ್ಲ 4,500 ತಿಳ್ಕೊತ ತಂದ್ರಿಲ್ಲ ಅವ್ರ.
ಹೌದ ಹೌದ.
4,500
4.5 ರೂಪಾಯಿ 4,500 ರೂಪಾಯಿ ತಿಳ್ಕೊಂಡ್ರ ಅವ್ರು.
ಏಲೋ 4,500 ಹಾಕೇನಿ ಅವ್ರು ಹಂಗೆ. ಏ ಚಿಪ್ಪಾಡಿ ಹಿಡಿಸಿ ಮಕ್ಕರೇ ಸುಮ್ಕೊಂಡ್ರೆ ಏ ಅವ್ರ ಕಡೆ ಯಾಕೆ ಬಂದಾರೇನು ನಿಮ್ಮ ಹಿರಿದವನ ಹಡ್ಡಿ ಒಂದು ತಂದ. ನೀವು 11 ಮಕ್ಳು ಎಲ್ಲಿ ಹೋದಾವ ಕೇಳ್ತಾನೆ.
ಯಪ್ಪ, ನೀನ ಇಂದಪ್ಪ ಮತ್ತು 11 ಮಕ್ಕಳು ಅಂತೇಳಿ
ಏ ಮಾರಾಯಣ ಸುಮ್ ಬಾಯ್ ತೈಪ ಏನು ಗಪ್ಪ ನೀನ.
ನೀ ಬಾಯಿ ತಪ್ಪಿ ಅಂದಿರ್ಬೇಕು. ನಿನ್ನ ಅಕೌಂಟ್ಗಳು ಎಲ್ಲೆಲ್ಲಿ ಓಪನ್ ಅದ ಏನು ಗೊತ್ತ ನಮಗಾರ ಏನು ಗೊತ್ತಪ್ಪ.
ಇದನ್ನಟ ನಾವು ಚಿಗನ್ ಕೂಡ ಮಾತಾಡ್ಬೇಕು ಎಂಬಲ್ಲ
ಹಾಂ, ಡಿಸ್ಕಸ್ ಮಾಡ್ಬೇಕು.
ಏ ಏನ
ಮಾಡ್ಬೇಕದ್ನ.
ಅದಟ್ಟು ಹೇಳ್ಬೇಕಲ್ಲ ಮತ್ತು 11 ಮಕ್ಕಳು ಎಲ್ಲೆಲ್ಲಿ ಏನೇನು ಅಂತೇಳಿ.
11 ಮಕ್ಳು ಅಂತೇಳಿ ಬೇಡ್ಕೊತಿದ್ದೆ.
ನಿಮ್ಮನ್ನ ಮನೆಗೆ ಚಾ ಕುಡಿಯಾಕ ಕರ್ಕೊಂಡು ಹೋಗಿದ್ನ್ಯಾ, ಇನ್ನು ಬರಬಾಡ್ರಪ್ಪ ದೇವ್ರ, ಕೈ ಮುಗಿತಾನ ದೇವ್ರ. ಮೊದಲು ನಾನು ಹೆಂಡ್ತಿ ರಾಂಗ್ ಅದಾಳ ನಿನ್ನಿಂದ, ಒಟ್ಟ ಬರಕ್ಕೆ ಹೋಗ್ಬೇಡ್ರಿ ನೀವು.
ಏ ಇಲ್ಲ ತಗೋ,
11 ಮಕ್ಕಳ ನಿಂಗ?
ಏ ಇಲ್ಲ ತಗೋ ಹೇಳ.
ಏ 11 ಮಕ್ಳು, ಏ ಇವು 11 ಮಕ್ಳು ತಾನ ನೋಡೇ ಇವ.
ಕಾಕ್ ನಮಗ್ ಗೊತ್ತಾಯ್ತಿರ್ಕಲ್ಲ 11 ಮಕ್ಳ ಸುದ್ದಿ.
ಏ ಒಬ್ಬ ಇರಾವ ಒಬ್ಬ ಹುಚ್ಚುಳ ಮಗ ಅದಾನ. ಏ
ಮತ್ ನೀನೇ ಹೇಳಿತ್ಲ ಇಲ್ಲಿ.
ಏನು ಎಲ್ಲಿಂದ ಎಲ್ಲಿ ಯಾಕತ್ರಿ?
ಏನ ಇದೀಗ ಕಾಕ ಇಟ್ಟಿಟ್ಟು ಉದ್ಕಡಿ ಹೆಚ್ಚಿದ 11 ಮಕ್ಕಳು ಎಲ್ಲಿ ಮಾಡಿರ್ಬೇಕು ಇವ?
ಹ್ಞೂ
ಇಟ್ಟು ಜಿಪ್ಪುನ್ ತಾನು ಮಾಡ್ತಾನ ಇವ.
ಏ ಅದಕ್ಕೂ ಚಿಪ್ಪುಂತಾನೇನು, ಅದಕ್ಕೂ ಚಿಪ್ಪುಂತಾನ?
ಉದ್ಕಡಿ ಹಟ್ಟ ಹಚ್ಚಾಕಟ್ಟ ಜಿಪ್ಪುನ್ ತಾನ 11 ಮಕ್ಳು ಮಾಡಕ್ ಜಿಪ್ಪುನ್ ತಾನ ಇಲ್ಲ ಕಾಕ್ನಿ.
11 ಅಂದ್ರೆ ಹಂಗಲ್ಲ, ಮನ್ಯಾಂದ ಒಂದ ಹೊರಗಿನ 10, 11 ಪ್ಲಸ್ 10 ಪ್ಲಸ್ 1 ಅಂದ್ರೆ 11.
ಅಯ್ಯಪ್ಪ, ಹೊರಗಿನ 10 ಮಾಡಿದೆ.
ಹಾಂ.
ಅಯ್ಯೋ ಏ ಹೋಗಿ ಬರ್ತಾನಲ್ರ. ಏ ಹಡ್ಸ್ಕಣ ಮಕ್ಕಳೇ ಅಂತ.
ನೀವು 11 ಮಕ್ಕಳ ಕಾಕ ನಿಂಗ?
ಏ ಸುಮ್ಕೊಂಡ್ರ ಚಿಪ್ಪಾಡಿ ಹಡ್ಸ್ಕಣ ಮಕ್ಕರೇ ತಂದ.
ಕಾಕ ಆ ಮೂರು ಮಂದಿ ಕೂಡ ಹೊತ್ಕೊಂಬರೈತಲ್ಲ ಅವ ಉದ್ ಕಡಿ
ನಾ
ಯಾವ್ದು ಕಟ್ಟಿ?
ಹಿಂದ ಮುಂದ
ಏ ನಿನ್ನವನು 20 ಪುಟಿನ ಕರಿ ಪಾಯಪ್ ಅವ, ಕರಿ ಪಾಯಪ್ ಕರಿ ಪಾಯಪ್ ಗುದ್ಕಡ್ಡಿತೇನು. ಎಲ್ಲಿ ಹೋಗಿ ಹಚ್ತಾವ? ಅಲ್ಲಿ ನಿಲ್ತಾವ, ಅಲ್ಲಿ ಗಿಡದ ಮೇಲೆ ಹೋಗಿ ಹಸ್ತಿ.
ಅವ್ರು ಇಟ್ಟಿಟ್ಟ ಅಂದ್ರಲ್ಲ ಅದಕ್ಕ ಇನ್ನ.
ಹಚ್ಚಾಕ ಇಟ್ಟದ್ ಮಿಚ್ಚಿನ್ಕಿ ತರ್ಬೇಕೈತಿ
ಹಾಂ,
ಕಾಕಾನ ಉದ್ಕಡಿ.
ಇಲ್ಲೆಲ್ಲ ಕಾಕ ಹಂಗ ಸುಳ್ಳ ಅಂದು ನೀ ಮತ್ತೆ ಚಾ ಕುಡಿಯಾಕ ನಮ್ಗೆ ಕರ್ಕೊಂಡು ಹೋಗ್ಬೇಕು ನೋಡಪ್ಪ ಮನಿ. ಮತ್ತೆ ನೀ
ಚಾ ಅಟ್ಟ ಅಲ್ಲ ಮಗನ, ಹಾರ್ಲಿಕ್ಸ್ ಹಾರ್ಲಿಕ್ಸ್ ಕೊಡಿಸ್ತಾನೆ ನಿಮಗೆ. ಒಂದು ಸ್ವಲ್ಪ 11 ಮಕ್ಳು 10 ಮಕ್ಳು ಇದನ್ನ ತಂದು ನನ್ನ ಹೆಂಡತಿ ಮುಂದೆ ಹೇಳ್ರಿ ಹಡ್ಸ್ಕಣ ಮಕ್ಕಳೇ.
ಅದು ಖರೆ ಅಲ್ಲಲ್ಲ ಮತ್ತೆ 11 ಮಕ್ಕಳು
ಏ ಎಲ್ಲಿ ಕರಿನೋ ಮಾರಾಯ ಬಾ.
ನೀ ಹಾರ್ಲಿಕ್ಸ್ ಕೊಡ್ಸ್ನ ನಾ ಹೇಳೋದ್ರ ಕಾಕ ಚಿಗನ್ ಮುಂದೆ.
ಏ ನಡಿಯೋ ಮಾರಾಯ.
ಇವು ಇದ್ದು ಅಂದ್ರನ ಹೇಳೋದಿಲ್ಲ ಹೋಗ ನಾವು.
ಚಲೋ ಹಡ್ಸಿ ಮಕ್ಳು ಗಂಟೆ ಬಿದ್ರಳಪ್ಪ. ಅವ್ನು ಮಕ್ಕಳು ಏನು ಕಂಬಾರ ಮನ್ಯಾನ ಇಕ್ಕಳು ಯಾಂಬಲ್ಲ. ಹಮಾರ ಬಿಲ್ಲಿ ಹಮ್ಕೊಮ್ಯಾವತ್.
ಏ ಇಲ್ಲ ತಗೋರ ಕಾಕ.
ಹಾಂ ಬರ್ರಿಪ್ಪ. ಏ ತಂಗಿ, ಏ ಏ ಏ ಅವೇ ಏನು ಮಾಡತ್ತಿ?
ಕಸ ಹೊಡಿಯಾಕತ್ತೀನ್ರಿ ಮಾಮಾರ.
ಹಿಂಗ್ಯಾಕೆ ಕುಡಿಯತಿ?
ಹೆಂಗ್ ಹೊಡಿಬೇಕ್ರಿ?
ಏನವ ಮನುಷ್ಯದಿ ಏನಿದೆ, ನಾನು ಮನೆ ಮುರಿಬೇಕು ಮಾಡಿದ್ವಿ, ಏನು ಮಾಡಿದೀನಿ?
ಹಂಗ್ ಕೊಡ್ಬೇಡ್ರಿ, ಕೆಳಗ ತಗೋರಿ.
ಎಲ್ಲಿ ನೆಲ್ ನೆಲ್ಲ ಕಸ ಹಿಂಗೆ ಹೊಡಿಬೇಕು, ಹಿಂಗೆ ಕಸಬಾರಿ ಸವಿಬಾರ್ದ.
ಅಲ್ರಿ ನೆಲ ರೀ, ನೆಲಕ್ಕೇನು ನೋವಾಗಲ್ರಿ, ಕಸ ಹೊಡ್ಯಾಕತ್ತೀನ್ರಿ.
ಏ ಯವ್ವ, ನೆಲಕ್ಕೆ ನೋವಾಗಲಿ ಕಸಬರಿಗೆ ನೋವು ಆಕೈತಿ, ಕಸಬರಿಗೆ ಸಮಿತೈತೆ.
ಅದು ಸ್ವಚ್ಛರ ಆಗ್ಬೇಕು ಬೇಡ ಅದ.
ಏ ಹೆಡ್ಸಗಣ್ಣ ಮಗನ, ನಿನಗೇನು ಗೊತ್ತೈತಿ? ಗಪ್ಕೊಂಡ್ರು ಇಂಥ ಕಸಬರಿಗೆ ಹೊಳೆ ಸಿಗಂಗಿಲ್ಲ. ಲಕ್ಕಿ ಕಸಬರಿಗೆ ಐತಿ ನಂಬತ್ತದ.
ಎಷ್ಟು ವರ್ಷ ಆತ್ ಕಾಕ ಅದ ಕಸ್ಬರಿಗೆ?
ಈಗ 17 ವರ್ಷ ಆಗಿತ್ತು.
17 ವರ್ಷ
ನಾನು ನಿನ್ನ ಹುಟ್ಟಿ ಆರಾಗ ಇವ್ ಹುಟ್ಟಿದ್ ನೋಡ, ಇವ್ ಹುಟ್ಟಿದ 6 ವರ್ಷಕ್ಕೆ ಇವ್ನು ಇದಿತ್ಲ ಹುಟ್ಟ ಮಾಡತ್ತೀರ. ಆ ದೋಸ್ತ ತಂದೇನ ಅದನ್ನ. ಏನು ಹೆಂಗೆ ಹೆಂಗೆ ಹೊಡಿಬೇಕು, ಹೆಂಗೆ ಹೊಡಿಬೇಕು?
ಹಾ
ಹ್ಞೂ ಹಂಗೂ ಅಲ್ವಾ, ಹಸನಾಗಂಗಿಲ್ಲ.
ಹಾ
ಹಾಂ ಇಲ್ಲ ಇಲ್ಲ ಇದೆ ಹಿಂಗೆ.
ಬಿಡ್ರಿ ಮಾಮಾರ, ಅದು ಕೈಯಲ್ಲಿ ಹಿಂಗೆ ಗುಡಿಸ್ಕೊಂಡು ಹೋಗ್ಬಿಡ್ತೀನಿ.
ಏನ್ವಾ?
ಏನಿಲ್ರಿ, ಇಲ್ರಿ, ಅದು ಹೊಡಿತೀನ್ರಿ.
ಹಾಂ ಏನು ನಡ್ದೈತಿವ ನಿಂದ?
ಏನಿಲ್ರಿ, ಹೊಡಿತೀನ್ರಿ ಕಸ.
ಏ ಬರೀ ಹಡ್ಸಿ ಮಕ್ರ್ಯಾ. ಹಾಂ ಬರ್ರಿಪ್ಪ ಬರ್ರಿ. ಹಾಂ ಮನುಷ್ಯ ಯಾರಿಗೂ ಕೆಟ್ಟಾಗಬಾರ್ದು, ಯಾರಿಗೂ ಇದಾಗಬಾರ್ದು. ಏ ತಂಗಿ,
ಹಾ
ಏನು ಮಾಡಿಕ್ ಬಾ?
ಒಣಗಿ ಮಾಡ್ತೀನ್ರಿ, ಒಣಗಿ.
ಹಾಂ ಹೋಗಿ ಹೋಗಿ.
ಹಾ
ಕಾಕ, ಹೆಂಗಾರು ಬಿಸ್ಲಾಗ ತ್ರಾಸ ಆಗತೈತಿ, ಚಾ ಬೇಡ.
ಹಾಂ ಚಾ ಬೇಡ, ಚಾ ಬೇಡ.
ಊಟ ಟೈಮ್ ಆಗೈತಿ, ಅಡ್ಗಿನ ಮಾಡಿಸ್ಬಿಡ, ಮತ್ತೆ ಊಟ ಮಾಡ್ಕೊಂಡು ಹೋಗ್ಕೊ ನಾವು.
ಮಾಮಾರಿ,
ಯಾಕೆ ಬಾ?
ರೊಟ್ಟಿ ರಗಡದವು, ಪಲ್ಯ ಮಾಡ್ತೀನಿ ರೀ, ಊಟ ಮಾಡ್ಕೊಂಡು ಹೋಗ್ರುವಂತೆ.
ಹಾ.
ಒಂದೇ ಮಿನಿಟ್ ಬನ್ನಿಲ್ಲ.
ಹಾ ರೀ. ಯಾಕ್ರಿ?
ಏನಪ್ಪ ಇದೆ?
ಪಿಸರು ಹಡಿಸಿ ಮಗನ, ಊರು ಪಿಸರು ಹಡಿಸಿ ಮಗನ, ನಿನ್ನ ಹೆಂಡ್ತಿ ಒಂದು ಸ್ವಲ್ಪ ಬುದ್ಧಿ ಹೇಳು ನಿನ್ನ ಅವಳನ್ನ ಅಡ್ಡಿ. ಏ ಯವ್ವ, ಏ ಯವ್ವ, ಬಾಯ್ಲಿ ಬಾಯ್ಲಿ.
ಹಾ ಅಲ್ರಿ, ನಿಮ್ಮ ತಮ್ಮನ ಮಕ್ಳು ಬಂದರ ಊಟ ಮಾಡ್ತಾರೆ ಹಂಗೆ ಕಳಿಸ್ತೀರೇನ್ರಿ?
ಏ ಯವ್ವ, ಸುಮ್ಮ ಕೊಂಡ್ರೆ ಅವಾಜ್ ಮಾಡಬೇಡ, ಅವ್ರಿಗೆ ಕೇಳಿ ಗಿಳಿತ್ತ ನಂದು ಕಿಮ್ಮತ್ತು ಅನ್ನೋದೈತಿ ಒಂದು ಸ್ವಲ್ಪ. ನಿನಗೊಂದು ಮಾತು ಹೇಳ್ತಾನೆ ಕೇಳಿಲಿ, ರೊಟ್ಟೆ ಅದಾವು ಒಣಗಿದಾವ ಒದ್ರಾಕ ಹೋಗ್ಬೇಡ. ಇನ್ನೇನು ನಮ್ಮ ಮನ್ಯಾಗ ಮತ್ತೆ ಮೊದಲು ಹೇಳ್ತಾನೆ ನಾನು ನಿನಗೆ. ಅಲ್ಲಿ ಹೋಗಿ ಕುಂಡಿರ್ತಾನೆ ಈಗ. ನೀ ಏನು ಒದಿರಿ ಹೇಳ್ಬೇಕು ಗೊತ್ತೈತೆ ನಿನ್ನ? ನಮ್ಮ ಮನ್ಯಾಗ ಮಂಗ್ಯಾ ಬಂದು ರೊಟ್ಟಿ ಎಲ್ಲ ಚೊಕ್ಕೋದ್ದಾವು, ಎಲ್ಲ ಚೊಕ್ ಒಣಗಿ ಎಲ್ಲ ಬಿದ್ದೈತಿ, ಇಟ್ಟು ಒದಿರಿ ಹೇಳ.
ಅಲ್ರಿ, ಈ ದೊಡ್ಡ ಮನ್ಯಾಗ ಮಂಗ ಎಲ್ಲಿಸ್ ಬರ್ತತಿ?
ಏ ಓ ಮಂಗ್ಯಾ ಬರೋದು ನಿನಗೆ ಗೊತ್ತಾ, ನನಗೆ ಗೊತ್ತಾ, ಅವ್ರಿಗೇನು ಗೊತ್ತಾ?
ಅದಕ್ಕ
ಇಲ್ಲಪ್ಪ, ಊಟ ಮಾಡಿ ಹೋಲಿ ಬಿಡ.
ಏ ಅವನ್ನ ಹಡ್ಡಿ ಬಂದವ್ರಿಗೆಲ್ಲ ಊಟ ಮಾಡಿಸ್ಕೊಟ್.
ಅಲ್ರಿ, ನೀವು ಅವ್ರ ಮನೆ ಹೋದಾಗ ಗಡತ್ತ ಸರಿಯಾಗಿ ತಿನ್ಕೊ ಬರ್ತೀರಲ್ಲ, ಆ ಎಂತ ಕಿಮ್ಮತ್ತಿಲ್ಲೇನ್ರಿ?
ಹ್ಞೂ ಹ್ಞೂ.
ಏ ವಾ, ನೀನು ಮಾತಾಡಕತ್ತಿ ನನಗೆ?
ಅಲ್ರಿ ಮಾಮಾರ ಹೇಳಕತ್ತೀನಿ.
ಏನು ಅಲ್ರಿ ಮಾಮಾರ, ಇಲ್ರಿ ಮಾಮಾರ, ನಾ ಇಲ್ಲಿ ಹೋಗಿ ಕೊಂಡಿರ್ತಾನೆ, ಅದನ್ನ ಒಂದ ಮಾತಾಡ, ಹೆಚ್ಚು ಮಾತಾಡಕ್ ಹೋದಿ.
ಏ.
ಏ ಬೇಕಾಕ ಅಡ್ಗೆ ಮಾಡಕ್.
ಏನು?
ಮಾಮಾರಿ,
ಹಾಂ, ಏನು ತಂಗಿ?
ಅದು ರೊಟ್ಟಿ ರೀ ಅಲ್ಲಿ ಇಟ್ಟಿದ್ದೆ ರೀ, ಮಂಗ್ಯ ಒಯ್ದವ್ರಿ.
ಹಾಂ ಹಾಂ, ಇವ ಮಂಗ್ಯ ಹೋದವು ಅಲ್ಲ, ಅವನವನ ಅಡ್ಡಿ ಅದಕ್ಕೆ ಒಣಗಿನೂ ಚೆಲ್ಲಿ ಹೋಗಿರ್ಬೇಕವ.
ಹ್ಞೂ ರೀ. ಹಾಂ ಹಾಂ ಹಾಂ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಚೆಲ್ಲಾವು. ಏನು ಮಾಡವ ಪಾಪ ನಿಮ್ಮ ಟೈಮ್.
ಅಲ್ಲೋ ಕಾಕ, ಇದೇದ್ರ ಎಲ್ಲ ಐತಂದ್ರು ಒಣಗಿ ಮಾಡ್ತನತ್ತಂದ್ರು ಇಟ್ಟು ಜಲ್ದಿ ಮಂಗ್ಯ ಬಂದು ಹೋತು.
ಏ ತಮ್ಮ, ಖಾನೆ ಖಾನೆ ವಾಲೆ ಕಾ ನಾಮ್ ಧಾನೆ ಧಾನೆ ಮೇ ಲಿಖೆ ಹೈ.
ಯಾನ?
ನಿಮ್ಮ ಉಣ್ಣು ಬಾಯ್ಗೆ ಇತ್ತಂದ್ರ ಅದು ಬಂಗ್ಯಾ ಬರ್ತಿರ್ಕಿಲ್ಲ, ರೊಟ್ಟಿ ಒಯ್ತಿರ್ಕಿಲ್ಲ ತಮ್ಮ ಅದ.
ಏ ಕಾಕ, ಊಟ ಇಲ್ದರ್ಕ ನಡಿವಾತಕ್ಕ ಚಾರ ಮಾಡ್ಸೋಪ್ಪ, ಒಂದೊಂದು ಕಪ್ ಚಾರ ಕುಡ್ದು ಹೋಕ್ಕು ನಾವ.
ಏ ಅಡಿಸಿ ಮಗನ, ಯಾಕ ತಂಗಿ ಎಲ್ಲಿ ಹೊಂಟೆ?
ಅದು ಇದು ಚಾ ಮಾಡ್ಲಿಕ್ಕೆ ಸಕ್ರೆ ಖಾಲಿ ಆಗೈತಿ, ಹಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ರೀ, ಅಂಗಡಿಗೆ ಹೋಗಿ ಬರ್ತೀನಿ.
ಇನ್ನು ಹೋಗಿ ಅಂಗಡಿ ಬರ್ತಿ, ಇನ್ನು ಬಿಸಿಲಾಗ ಹೋಗಿ ಯಾವಾಗ ಬರ್ತೀನಿ?
ಏ ಇಲ್ಲ ಇಲ್ಲ, ಹತ್ರ ಐತಲ್ಲ, ಹಿಂಗೋಗಿ ಹಂಗೆ ತಗೊಂಬಂದ್ಬಿಡ್ತೀನಿ.
ಹೋಗೋ ನೀವು ಬೆವರ್ಸಿಕೊಡ್ರ. ಮೊನ್ನೆ ಚಾ ಸಕ್ಕರೆ ತರ್ಬೇಕಂತೇಳಿ ಅದಕ್ಕೆ ಸಂಜೆಗೆ ಬಂದಳು,
ಯಪ್ಪ,
ಸಂಜೆಗೆ ಬಂದಳು. ಇರ್ಲಿಲ್ಲವ, ಇರ್ಲಿಲ್ಲ, ಇರ್ಲ ಇಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಬರ್ತಾರ ತಗೋ, ಮತ್ತೊಮ್ಮೆ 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 ಬರ್ತಾರ.
ಏ, ಅಲ್ಲ ಪಾಪ ಅವರು ಮಾನಸಿಕ.
ಶರ್ಬತ್ತರ ಮಾಡಿಸ್.
ಸಕ್ಕರೆ ಇಲ್ದ ಸರ್ಬತ್ ಆಕೈತಿನೋ ಹಡಿಸಿ ಮಕ್ಕರೇ, ಎಲ್ಲಾರು ಬರೋ ಹಡಿಸಿ ಮಕ್ಕರೇ. ಏನು ನಿನಗೇನು ಹೇಳ್ತೇನೆ, ನಿನಗೊಂದು ಸ್ವಲ್ಪ ನಮ್ಮ ಮನೆ ಪದ್ಧತಿ ಗೊತ್ತೈತಿಲ್ಲ?
ಮಾಮಾರ ಗೊತ್ತೈತ್ರಿ ಗೊತ್ತೈತ್ರಿ,
ಗೊತ್ತೈತಿಲ್ಲ ನಿನಗೆ? ನಮ್ಮ ಮನೆ ಪದ್ಧತಿ ಪ್ರಕಾರ ಇದ್ದಿ ಇರ್ಬೇಕು ನಮ್ಮ ಮನ್ಯಾಗ. ಇಲ್ದ್ರೆ ನಿನ್ನ ಗಂಡನ ಕೂಡ ಮತ್ತೆ ಹೊರಗೆ ಹಾಕ್ಬಿಡ್ತಾನೆ ಮತ್ನ.
ಆತ್ರಿ. ಯಪ್ಪ, ನಮ್ಮಪ್ಪ ಅದು ಯಾವ ಹುಸುಳೆ ಮಗ ಎಂಥ ಡಪ್ಪ ಫ್ಯಾಮಿಲಿ ಕರ್ಕೊಂಬಂದೋ ಏನೋ. ಥೂ, ಏನು ಕಂಜೂಸಪ್ಪ. ಚಾ ಮಾಡ್ಬೇಕಂದ್ರು ಸಕ್ಕರೆ ಹೋಗ್ತತಿ ಅಂತನ, ರೊಟ್ಟಿ ಅಂದ್ರು ಅದು ಹೋಗ್ತತಿ ಇದು ಹೋಗ್ತತಿ ಅಂತನ. ನಾ ಹೆಂಗಿರ್ಲಿ ಮಾರಾಯ ಒಂದು ಜೋಡಿ. ಯಪ್ಪ, ಈ ನನ್ನ ಮಗನ ಥೂ, ಓ ದೇವ್ರೇ.
ಏನು ಮಾಡ್ತೀವ?
ಬಟ್ಟೆ ಒರ್ಕತ್ತೀನಿ ರೀ ಮಾಮಾರ.
ಏ ಸಾಬೂನ ಯಾಕೆ ಹಚ್ಚತಿ?
ಯಾಕ
ಆ ನಮ್ನಿ ಸಾಬೂನ ಹಚ್ಚತಿ?
ಹಂಗಲ್ರಿ ಮಾಮಾರ, ಬಟ್ಟೆ ಒಗಿಬೇಕಂದ್ರೆ ಸಾಬೂನು ಹಚ್ಲೇಬೇಕಲ್ರಿ.
ಏ ಯಾವ ಬಟ್ಟೆ ಒಗಿಬೇಕಾರೆ ಸಾಬೂನ ಹಂಗ ನೀರಾಗಿ ಎದ್ದಿತ್ತಿಗೆ ಒಂದು ಸ್ವಲ್ಪ ಕೈಯ ತಾಕತ್ತೈತಿಲ್ಲ ನಿನಗೆ?
ಐತ್ರಿ.
ತೆಗಿ ಬೇಡ ಇದನ್ನ ಹೇಳ.
ಅಲ್ರಿ, ಕೊಳೆ ಹೋಗಂಗಿಲ್ರಿ.
ಸಾಬೂನ ಹೆಂಗೆ ಹಚ್ಚೋದಂದ್ರ ಹಿಂಗೆ ಸಾಬೂನ ಮುಟ್ಟುದು ಹಿಂಗೆ ಮುಟ್ಟಿ ಹಿಂಗೆ ಮಾಡಿ ಇದನ್ನ ಬಡ್ದು ಬಿಡ್ದಂಗಿಲ್ಲಿ ಹಿಂದಿನ ಗಸ ಗಸ ತಿಕ್ಕೋದ, ಕೈಯ ಶಕ್ತಿ ಇಲ್ಲ.
ಹಾ ಆಯ್ತ್ರಿ,
ಏನು ಅವ ಏನು ಮನಿ ಮುರಿಬೇಕಂತ ಬಂದೇನ ನಂದ?
ಆತ್ರಿ.
ಇರೋದು 10-15 ಎಕರೆ ಆಸ್ತಿ ಇಲ್ಲ ನಂದ, ಸಾಬೂನ ಹಚ್ಕೋತ ಕೂತದಿ ಹುಚ್ಚರಂಗೆ ಮಾಡ್ಕೋತ ಎಂಥ ಸೊಸಿನ ತಾಯಿ ಆಮೇಲೆ ಸಾಬೂನ ಒಯ್ತೇನಿಲ್ಲ. ಹಾಂ, ಒಗ್ಯಾನ ಒಕ್ಕೊಂಬಾ, ಒಕ್ಕೊಂಬಾ ನೀ.
ಮಾಮಾರ ಇಲ್ಲ ಅರ್ಬದ್ರಿ, ಅಲ್ಲ ಸಾಬೂನ್ ಬೇಕ್ರಿ.
ಹಾಂ ಅದಾವಲ್ಲ ಒಕ್ಕೊಂಬಾ.
ಏನ್ ಮಾಡತ್ತೀರಿ?
ಹಾಂ ತುವಾ ಒಕ್ಕೊಂಬಾ, ಪಟ್ನ ಒಕ್ಕೊಂಬಾ. ಅಲ್ಲಿ ಬಾ ಒಣಗ ಹಾಕ, ಮತ್ತು ಒಣಗ ಎಲ್ಲರೂ ಬಿಸಿಲ ಹಾಕಿ ಅರಿವಿ ಸುಡ್ತಾವ.
ನೀ ಏನ್ ಮಕ ನೋಡತ್ತಿ? ಊಟ ಮಾಡ್ದಿಲ್ಲ?
ಇಲ್ಲ, ನಾ ಊಟ ಮಾಡಿಲ್ಲ.
ಹೋಗ್ತೀನಿ ಹೋಗ್ತೀನಿ ಹೋಗ್ ಫಸ್ಟ್.
ಏನೂ ಇಲ್ಲ, ಇಲ್ಲಿ ಎಲ್ಲ ಖಾಲಿ ಐತಿ.
ನಾ ಏನಾರ ಮಾಡಿದಿಲ್ಲ ತಿನ್ಲಿಕ್ ನೀ? ಎಲ್ಲ ನಿಮ್ಮಪ್ಪ ಅದ್ ಯಾವ ನಕ್ಷತ್ರ ಹುಟ್ಟದ್ನ ಏನೋ ಗೊತ್ತಿಲ್ಲ.
ಹೌದು, ಅವ್ನು ದೊಡ್ಡ ಕಂಜೂಸ ನನ್ನ ಅಪ್ಪ, ಮೊದ್ಲಿಂದ ಹಂಗ ನಾನು.
ಹೌದೇನಾ?
ಹ್ಞೂ, ನಮಗೂ ಒಂದೇ ಟೈಮ್ ನಾಷ್ಟ ಮಾಡಿಸ್ತಿದ್ದೆ. ಹ್ಞೂ, ಮಧ್ಯಾಹ್ನ ಊಟ ಕೊಡ್ತಿರ್ಕಿಲ್ಲ. ಮತ್ತು ಯಾರೇ ಮದುವೆಗೆ ಹೋದು ಅಲ್ಲಿ ಎಲ್ಲ ಕಟ್ಕೊಂಡು ಬರ್ತಿದ್ದ, 3 ದಿವಸ ಅದನ್ನ ತಿನ್ನಿಸ್ತದ ನಮ್ಗೆ.
ಅಲ್ಸಿದ್ರದ.
ಹಸಿದಿಲ್ಲ, ಅದನ್ನ ಬಿಸಿ ಮಾಡೋದು, ಅದನ್ನ ತಿನ್ನೋದ. 3 3 ದಿವ್ಸ ತಿಂದನ್ನ.
ಯವ್ವಾ.
ಹ್ಞೂ, ಯಾರಿಗೂ ಚಹಾ ಕುಡ್ಸಿಲ್ಲ ಇನ್ನೂ ಮಟ್ಟ ಅವ. ಬರೀ ಮಂದಿಗೆಲ್ಲ ದಾನ ಧರ್ಮ ಅಂತ ಮಂದಿಗೆಲ್ಲ ಹೇಳ್ಕೊತ ಹೋಗ್ತಾನೆ.
ಹಾ,
ತಾ ಒಂದು 1 ರೂಪಾಯಿ ಯಾರು ಕೊಡೋಲ್ಲ.
ಹೌದೇನಾ?
ಹ್ಞೂ, ಕಂಡಾಪಟ್ಟಿ ಕಂಜೂಸ್ ಅದಾನ ಅವ.
ಯವ್ವಾ.
ವರ್ಷಕ್ಕೆ ಒಂದು ಹರಕ ಚಡ್ಡಿ ಒಂದು ಇದನ್ನ ಶರ್ಟ್ ಹೊಲಸ್ತಾನ ನನಗೆ. ಅದು ಏನ ಆ ಟೇಲರ್ ಅಂಗಡಿ ಹೋಗ್ತಾನೆ, ಆ ತುಕುಡ್ ತುಕುಡ್ ಬಿದ್ದಿರ್ತಾವಲ್ಲ ಅವೆಲ್ಲ ಜೋಡಿಸಿ ನನಗೆ ಒಂದು ಚಡ್ಡಿ ಒಂದು ಶರ್ಟ್ ಹೊಲಸ್ತಾನೆ.
ಹಾ,
ಅಷ್ಟು ಕಂಜೂಸ್ ಅದಾನ ಅವ.
ಹೌದೇನಾ?
ಹ್ಞೂ,
ಏ ಏನು ಹೇಳ್ತೇನವ?
ಏನಿಲ್ಲ, ಹಂಗ ಮಾತಾಡ್ತಿದ್ದಪ್ಪ.
ಏನು ಮಾತಾಡ್ತಿ?
ಏನಿಲ್ಲ, ಏನಿಲ್ಲ, ಹಂಗೆ ಏನೂ ಮಾತಾಡಲ್ಲಪ್ಪ.
ಏನಿಲ್ರಿ ಮಾಮಾರ, ಬರೀ ಕುತ್ಕೋರಿ.
ಹುಚ್ಚಾಡಿಸಿ ಮಗನ, ನಿನಗ ಅ ಇದ್ರ ಆ ತಿಳಿಯಂಗಿಲ್ಲ, ಆ ಅಂದ್ರೆ ತಿಳಿಯಂಗಿಲ್ಲ. ನೀ ಏನು ಮಾತಾಡ್ತಿ?
ಹ್ಞೂ ಅಪ್ಪ, ಏನಿಲ್ಲಪ್ಪ, ಹಂಗೆ ನಾ ಏನು ಮಾತಾಡ್ತಿದ್ದು ನೀ ಏನು.
ಏ ಏನಿಲ್ಲ.
ಈ ಮನ್ಯಾಗ ನನ್ನ ಯಜಮಾನತ್ವ ಇರೋ ಮಠ ಯಾರೂ ಏನು ಮಾತಾಡೋಂಗಿಲ್ಲ.
ಇಲ್ರಿ.
ಇಲ್ಲಪ್ಪ, ಇಲ್ಲಪ್ಪ, ಇಲ್ಲಪ್ಪ.
ನಡ್ರಿ ದೇವ್ರಿಗೆ ಹೋಗ್ಬರ್ನು.
ಹಾಂ ಅಪ್ಪ.
ದೇವ್ರಿಗ ಇದು ಕಾಯಿ ಎಲ್ಲ ತಗೊಂಬಂದ್ಬಿಡ್ತೀನಿ ರೀ.
ಹಾ. ಏ ಯವ್ವ, ಕಾಯಿ ತೊಗೊಂಬರ್ತೇನೆ ದೇವ್ರಿಗೆ. ಕಾಯಿ ತಗೋದು ನಿನಗೆ ಗೊತ್ತಾ, ನನಗೆ ಗೊತ್ತಾ, ದೇವ್ರಿಗೆ ಗೊತ್ತಾ? ಗಬ್ಬ ಹಾಕಿತ್ತು ಅಂತ ಹೇಳೋದ.
ಹ್ಞೂ ಹ್ಞೂ
ಹುಚ್ಚ ಹಂಗೆ ಮಾಡ್ಕೋತ ಕಾಯಿ ಒಯ್ದನೆ ಕಪ್ರ ಒಯ್ದನೆ 35-40 ರೂಪಾಯಿ ಕೊಟ್ರೆ ತೆಂಗಿನಕಾಯಿ ಸಿಗವಲ್ವ ಅಲ್ಲಿ. ಇಂಥ ಸ್ವಸ್ತ್ಯಾರ ಇಂಥ ಮಕ್ಕಳಿದ್ರೆ ಅಲ್ಲಿ ದೇವ್ರಿಗೆ ಹೋಗುನು.
ಹ್ಮ್
ನೀನ ಹೆಣ್ಮಗಳದಿ, ನೀನ ಬೇಡ್ಕೊಂಡಿದ್ದು ಲಗುಟಾಕೈತೆ.
ಹ್ಮ್ ಹ್ಮ್ ನಮಗ್ ಕೊಡ್ತೀರಿಲ್ಲ ಹೊಲ?
2.5 ಎಕರೆ ಹೊಲ ಬೇಡ್ಕೊ. ಏನು ನಿಮ್ಮ ಸಂಬಂಧ ಮಾಡತ್ತಾನೆ ಇದನ್ನೆಲ್ಲ, ನಿಮ್ಮ ಸಂಬಂಧ ಇಟ್ಟೆಲ್ಲ ಕೂಡ ಹಾಕೋದ.
ಹ್ಞೂ.
ಆತ್ರಿ.
ಏ ನಿಲ್ ನಿಲ್, ಏನು ಮಾಡತ್ತೀರಿ?
ನಡ್ಯಾಕತ್ತೀನಲ್ಲ, ನಡ್ಯಾಕತ್ತೀನಿ.
ಹಾ, ಏನು ನಡೀತಿ? ಚಪ್ಪಲ್ ತೆಗಿಯವನ.
ಮತ್ತೆ ಹೆಂಗ್ ಓಡಾಡ್ಲಿನ?
ಏ ಯವ್ವ, ಕಲ್ಲದಾವ ಸವಿತಾವ್ ತೆಗಿಯೇನೇನ?
ವಾ, ನಾ ಕಾಲಿಗೆ ಚುಚ್ತಾವ್ರಿ.
ಏ ಕಾಲಿಗೆ ಚುಚ್ಚಲಿ, ಕೈಗೆ ಚುಚ್ಚಲಿ ತೆಗಿ. ಏಯ್ ಚಪ್ಪಲ್ ಹಿಡ್ಕೊ, ಚಪ್ಪಲ್ ಕೈ ಹಿಡ್ಕೋವನ, ಚಪ್ಪಲ್ ಕೈ ಹಿಡ್ಕೊ.
ಹ್ಮ್.
ನಿಮ್ಮಂಗಾದ್ರ ಬದುಕ ಬಾಳ್ಯಾಗ ಹಾಕಿಲ್ಲ. ಹಡಿಸ್ಕಣ ಮಕ್ಕರಿ 12 ಎಕರೆ ಹೊಲ ಗಳಿಸಿದೇನೆ. ಎಲ್ಲಿ ಸಮಾನ ನೆಲದ ಇರ್ತೈತ್ಲ ಅಲ್ಲಿ ಎಟ್ಟ ಹಾಕೋದ ಚಪ್ಪಲ. ಮತ್ತೊಂದು ಸ್ವಲ್ಪ ನೆಲ ಅಂತ ಇಂಥ ಹೊಲಸು ಬತ್ತು ಪಟ್ನ ಕೈಯಾಗ ಹಿಡ್ಕೊಂಡ್ಬಿಡ್ದವನ. ಚಪ್ಪಲ್ ಸಮೇತ ಅವ ನೀ ಏನು ಚಲೋ ಕಾಣ್ಕಲ್ಲ. ಏನಾಯ್ತು?
ಲಗುಟ್ ಲಗುಟ್ ನಡಿ ಆತ, ನಾನು ಲಗುಟ್ ನಡಿ.
ಅಳಬುರ್ ಕಡ್ಸಿ ಮಗನ.
ಕಾಲ್ ಚುಚ್ಚಕತ್ತವ್ರಿ ಮಾಮಾರ.
ಏವಾ ಚಪ್ಪಲ್ ಕೈಯಾಗ ಹಿಡ್ಕೊಂಬ, ಹಾಕೋಬೇಡ ಮತ್ತೆ ಮೊದಲು ಹೇಳ್ತಾನ.
ಅಪ್ಪ, ಮುಳು ಚುಸ್ತಾವ.
ಏ ಮುಳ್ಳೆ ಏನು ಚುಸ್ತಾವ, ಈಕಿಗೆ ಚುಸ್ತಾವ ಮುಳ್ಳಕ್ಕಿಗೆ. ಏವಾ ನಡಿ ಮುಂದ್ ನಡಿ, ನಡಿ ಮುಂದ್ ನಡಿ.
ನಾ ಮುದುಕ್ ಮನುಷ್ಯ ನಡ್ಯಾವ ಅಲ್ಲ.
ನಿಮಗಂದ್ರೆ ಅಭ್ಯಾಸ ಆಗಿರ್ತತಿ, ನನಗಾಗಿರ್ಬೇಕಲ್ಲ.
ಏನು ಅಭ್ಯಾಸ ಆಗಿರ್ತದೆ? ಅಭ್ಯಾಸವಾಗಿರೋದಿಲ್ಲ, ಶಿಕ್ಷಣ ಆಗಿರೋದಿಲ್ಲ.
ಏ ಕಾಲ್ ಕಾಲ್ ಸುಡಾತಾವ.
ನಡಿಯೋ ಸುಡಿಲ್ಲ ಸುಡಿ. ಅಲ್ಲಿ ಅಲ್ಲಿ ಸಮ ಆಯ್ತು ನೋಡಿ ನೆಲ, ಅಲ್ಲಿ ಹಾಕೋ ಹೋಗುವ. ಅಲ್ಲಿ ಸಮ ನೆಲ ಆಯ್ತಲ್ಲ, ಅಲ್ಲಿ ಹಾಕೋ ಹೋಗು. ಅವ್ನು ಕರ್ನ ಕಾಲು ಸುಡತ್ತಾವಲು. ಹಾಂ ಇಲ್ಲಿ ಹಾಕೋರಿನ ಚಪ್ಪಲ್ ಹಾಕೊಂಡ್ರಿ.
ಹ್ಞೂ
ಹಾಂ ಎಳಿ ಬೇಡ್ರ, ಹಿಂಗೆ ಎಳದ್ರ ಸವಿತಾವ.
ಹ್ಞೂ ಹ್ಞೂ
ಹಿಂಗದ ಹಿಂಗಿಡ್ರಿ ಹಿಂಗೆ. ಹಾಂ ಹಿಂಗಿಡ ಹಿಂಗೆ. ಏ ಹಿಂಗಿಡ ತಂಗಿ, ಏ ಹಿಂಗಿಡ.
ಓಣ್ಯಾಗ ಮಂದೆಲ್ಲ ಆಡ್ಕೊಂಡ್ ನಗ್ತಾರ ಹಿಂಗ ಹೋದ್ರ.
ಏ ಯಾವ ಓನ್ಯಾನ ಮಂದಿನ ಏನು ಓನ್ಯಾನ ಮಂದಿನ ಏನಾರು ಇರ್ಲಿಕ್ಕೆ ತಂದು ಕೊಡ್ತಾರ ನಮ್ಮ ಮಕ್ಕಳವ್ರ. ನಮ್ಮ ಮಾತ ನಮ್ಮ ಚಪ್ಪಲ ನಾವ.
ಆತ್
ಅಪ್ಪ, ಈ ಆಸ್ತಿ ಹೊಲ ಇಲ್ಲ ಎಲ್ಲ ತಗೊಂಡೇನೆ ಬಗಲಾಗ ಸುತ್ತಿ ಸುಳ್ಳು ಮಾಡ್ಕೊಂಡು ಹೋಗ ಒಂದು ಎಲ್ಲ.
ನಮ್ಮನ್ನ ಹಡ್ಡಿ ನನಗೆ ಮಾತಾಡೋಟ್ ಪವರ್ ಬರ್ತೋ ನಿನಗೆ? ನನಗೆ ಮಾತಾಡೋಟ್ ಪವರ್ ಬತ್ತು ನನಗೆ?
ಮತ್ತೆ ಎಷ್ಟು ಕಂಜೂಸ್ ಮಾಡತ್ತಿ?
ಏಯ್ ಸರ್ ಹಡಿಸಿ ಮಗನ ಜೀವನ ಕಂಜುಸ್ತಾನ್ಲೆ ಮಾಡ್ರನ ಜೀವನ ಆಕೈತಿ.
ಏನಿದೆ ಚಪ್ಪಲ್ ಹೋಗ್ತಾವ, ಅದು ಹೋಗ್ತಾವ.
ಕಂಡಾಪಟ್ಟಿ ತುಟ್ಟಿ ಲೋಕ ಐತಿ ಹುಚ್ಚ ಹಡಿಸಿ ಮಗನ. ನಿನಗೇನು ಗೊತ್ತೈತಿ? ನಾ ಸುಳ್ಳಿ ಸುತ್ತಿ ಬಗಲಾಗ್ರ ಹಿಡಿಯುವಲ್ನಕ ಬೇಕಾರೆ ತಲೆ ಮೇಲೆ ಹೊತ್ಕೊಂಡು ನಿನಗೆ ಅದಕ್ಕೆ ಬೇಕೋ ಮಗನ? ಏ ಎಬಿಸಿಡ್ ಕಾಲ ಹಿಂಗೆ ಎಬಿಸಿಡ್ರಂಗದ
ಮಂದಿ ನಗ್ತಾರ ಎಲ್ಲ, ಓಣೇನ್ ಮಂದಿ ನಗಾತಾರಲ್ಲ, ಏನಪ್ಪ ನೀನು?
ನಾವು ಮತ್ತೆ ಮಾತಾಡ್ತಿ, ನನಗೆ ಮಾತಾಡಕತ್ತಿ ಮತ್ತೆ. ಏವ ಹೇಳ್ತಿಲ್ಲ ನನ್ ಗಂಡಗ?
ಆತ್ರಿ ಹೇಳ್ತೀನಿ.
ಆತ್ರಿ ಹೇಳ್ತೇನ.
ಯಾವ ನಕ್ಷತ್ರ ಹುಟ್ಟಿದ್ದಾನೆ ಮಾವ ಹಿಂಗಾಡಕತ್ತ.
ಏ ಕಾಲು ಎಳಿ ಬೇಡವಾ ನೀ, ಎಬಿಸಿಡ್ ಕಾಲು ಎಬಿಸಿಡ್ ಹಂಗ.
ಆಮ
ಇಂಥ ಸ್ವಚ್ಛಾರ ಇಂಥ ಮಕ್ಕಳಿದ್ರ ಮುಗ್ದ ಹೊತ್ತ ಜೀವನ ಬರ್ಬಾರ್ದ.
ದೇವ್ರೆ, ನನ್ ದುಶ್ಮನ್ಸ್ಕೂನು ಇಂಥ ಮಾವದಿರಂತೂ ಕೊಡ್ಲೇಬೇಡಪ್ಪ. ಒಟ್ಟ ಇವ್ರ್ ಸಂಬಂಧ ನಂಗೆ ಬ್ಯಾಸ್ರು ಬಂದೈತಿ. ಅಮ್ಮ ಕಾಪಾಡಮ್ಮ, ಅಮ್ಮ ದೇವ್ರು ಒಳ್ಳೆ.
ಬರ್ರಿ ದೇವ್ರ ನಮಸ್ಕಾರ ಮಾಡ್ರಿಲ್ಲ. ಮಬ್ಬ ಹಡ್ಸಿ ಮಗನ ದನಗಳು ಮೇವತ್ತ ಹೋಗೋದಿಲ್ಲ.
ಹಾಂ, ಹೋಗದ್ನಪ್ಪ.
ಹಾಂ ನಿಮ್ಗೆ ಮಾತು ಹೇಳ್ತೀನಿ ಕೇಳ್ರಿ, ಒಂದು ಗುಟ್ಟಿನ ಮಾತು ಹೇಳ್ತಾನೆ ನಿಮ್ಗನ. ನೀ ನನ್ನ ಸೊಸಿವ, ಇವ ಮಗ ಇರಾವ ಒಬ್ಬ ಮಗ ಅದಾನ, ರಗಡ್ ದೇವ್ರ ಆಸ್ತಿ ಕೊಟ್ಟು ಮರ್ತಾನ. ಒಟ್ಟ ನೀನು ಹೇಳ್ತಾನ ಎಂಥವ್ ಬಂದ್ರು ದಾನ ಧರ್ಮ ತಂತ ಬಂದರು, ಹೇ ನಿಮ್ಗೆ ದುಡ್ಡು ತಿನ್ನೋ ಕಾಲದಾವಲೋ ಕೈ ಅದಾವಲೋ ಅಂತ ಕೇಳ್ಬೇಕು ನೀವು.
ಹಾಂ, ಇಲ್ಲ.
ಪಟ್ಟಕನ ನೀಡಬಾರ್ದು ಹೋಗಿ ಹಿಂಗೆ. ಮತ್ತು ಗುಡಿಯವ್ರ ಅವ್ರು ಇವ್ರು ಏನಾರು ಪಟ್ಟಿ ಬೇಡಕ್ಕೆ ಬಂದ್ರ ಹಡಿಸಿ ಮಗನ ಏನು ಅನ್ಬೇಕು ಗೊತ್ತೈತೇನ?
ಹಾಂ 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 ಹಾಂ
ಹಾಂ ನಾಳೆ ಬರ್ಬೇಕು, ಅವ್ರಿಗೆ ಕೆಟ್ಟ ಹೋಗಂಗಿಲ್ಲ. ನಾಳೆ ಬರ್ರಿ ನಾಳೆ ಬರ್ರಿ ನಾಳೆ ಬರ್ರಿ ಅಂತೇಳಿ ಜಾತ್ರೆ ದಾಟಿಸ್ಬಿಡೋದು ಅದನ್ನ.
ಅಪ್ಪ ಹೊರಗೆ ಹೋಗ್ಯಾನು, ನಾಳೆ ಬರ್ರತ್ತ. ಹಾಂ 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 ಹಾಂ, ನಾಳೆ ಬರ್ರ, ನಾಳೆ ಬರ್ರಿ.
ಹಾಂ ಅಪ್ಪ ಹೊರಗೆ ಹೋಗ್ಯಾನು ನಾಳೆ ಬರ್ರಿ, ಅಪ್ಪ ಊರಾಗ ಹೋಗ್ಯಾನು ನಾಳೆ ಬರ್ರಿ, ಅಪ್ಪ ಹೊಲಕ್ಕೆ ಹೋಗ್ಯಾನು ನಾಳೆ ಬರ್ರಿ. ಇಟ್ಟು ಹೇಳ್ಕೊತಿರ್ಬೇಕು, ಹುಷಾರಿರ್ಬೇಕು. ಹಡಿಸ್ಯಾಡ ಮಕ್ಕಳ ತಂದ ತಂಗಿ ಭಾಳ ಹುಷಾರ.
ಹಾಂ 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 ಹಾಂ
ಇದೇಗದ ಸಾಬನ ಭಾಳ ಹಚ್ಚತ್ತಿದ್ ನೋಡ್ದ. ಸಾಬನ ಏನು ಗೊತ್ತೈತಿಲ್ಲ ನಿನಗೆ? ಒಂದು ಸಾಬನ ಒಂದು ತಿಂಗಳು ಆಗ್ಬೇಕ. ಸಾಬನ ಹಿಂಗೆ ಹಿಂಗೆ ಒರ್ಸ್ಕೋದು, ಅರಿವು ಹಚ್ಚೋದು.
ಹ್ಞೂ.
ಮಾಮಾರಿ, ಇಷ್ಟೊಂದು ಕಂಜೂಸ್ತನ ಒಳ್ಳೇದಲ್ಲ.
ದಾನ ಧರ್ಮನ್ಗ ದೂರ ಇರ್ಬೇಕು. ಏ ಯವ್ವ, ಮನುಷ್ಯ ಅದೇನಿದೆ, ನಾ ಹೇಳ್ದಂಗೆ ನಡು ಯಾಕೆ ಆಕೈತೋ ನೀನು ಊರಿಗೆ ಹುಕ್ಕವನಿ.
ಆದ್ರಿ.
ನೀ ಯಾಕೆ ರೋ ಹಿಡ್ಸಿ ಮಕ್ಕರೇ?
ಯಾಕೋ ಕಾಕ ಮತ್ತಿಲ್ಲ ದಾನದು ಮಾಡಕ್ ಬಂದಿರಿ ಏನ್ ಎಲ್ಲಾರ ಮನ್ಯಾರೆಲ್ಲಾರ?
ಹೇ ಮಾಡಿದ್ರಲ್ಲ ಈಗ ದಾನ 10-12 ಮಂದಿ ಊಟಕ್ಕೆ ಗಿಟಕ್ಕೆ ಹಾಕಿದ್ವು ಇಲ್ಲೇ, ಹಾಕಿ ಬಂದು ಇಲ್ಲಿ ಕೂತದ ನೋಡಿ ವಿಶ್ರಾಂತಿ ತಗೋಕ.
ಕಾಕಾರ ಈಗ ಉದ್ಕಡಿ ಹಚ್ಚಿರೋ ನಂಗ ಬೆಳಿಗ್ರ?
ಏ ಹಚ್ಚಿನ ಹಚ್ಚಿನಿ ಹಚ್ಚಿನಿ
ನಮಗಲ್ಲಿ ಮನ್ಯಾಗ ಊಟ ಮಾಡಿಸಂದ್ರ ಊಟ ಮಾಡಿಸ್ಲಿಲ್ಲ, ಇಲ್ಲಿ ಬಂದು 10-15 ಮಂದಿ ಊಟಕ್ಕೆ ಹಾಕಿಸಿದ್ರು.
ಹಾ.
ಹಾಕೇನೆ ಹಾಕೇನೆ.
ಮಾಮಾರಿ ಮಾಮಾರಿ, ನೀವು ಹೇಳ್ದಂಗೆ ನಾವೆಲ್ಲ ಕೇಳ್ತೀವಲ್ವಾ, ಅದಕ್ಕೆ ಇವಾಗ ಒಂದೆರಡು ತಲ ನಕ್ಲೆಸರ ಮಾಡಿಸ್ರಲ್ಲ.
ಏನಂತಿ?
ನಕ್ಲೆಸ್. ಏ ಮಾಮ, ಏ ಮಾಮಾರಿ,
ಏ ಯಾಕೋ ಕಾಕ?
ಕಾಕ ಏನಾತ?
ಏನಾಯ್ತು ಮಾಮಾರಿ?
ಅಪ್ಪ ಏನಾತ ಅಪ್ಪ?
ನಕ್ಲೆಸ್ ಬೇಡ, ಏನಾಯ್ತು ನಿಮಗ?
ಈ ರಾಜ ಹಡ್ಸಿಗಳ ಮಗನ ಡಾಕ್ಟರ್ ಕರ್ಕೊಂಡ್ ಬರುವ ನೀನ್ ಹಿರ್ದವ.
ಓ ಏ ಅಪ್ಪ, ಡಾಕ್ಟರ್ ಕರ್ಕೊಂಬಂದ್ರೆ ರೊಕ್ಕ ಖರ್ಚಾಗ್ತಾವ ಬಾಳ. ನೀನೇ ಇಲ್ಲೇ ರೊಕ್ಕ ಉಳಿಸ್ಬೇಕತ್ತೆ. ಬ್ಯಾಡಪ್ಪ, ಡಾಕ್ಟರ್ ಬೇಡ. ಇಲ್ಲೇ ಏನಾಗಿತ್ತು ಹೇಳ. ನೀರ್ ತಗೊಂಬ, ನೀರ್ ತಗೊಂಬ, ನೀರ್ ತಗೊಂಬ.
ಏನ್ ನೀರು ನೀರು ಕಡಿಮೆ ಆಗಂಗಿಲ್ಲ, ಎದ್ಯಾಗ ಚುಚ್ಚಾತೈತೋ ನೀನ್ ಹೇರೋ ಇರ್ದಾಳೆ.
ಏ ಕಾಕಾಗ ಹಾಲ್ಟ ಆತ್, ಕಾಕಾಗ ಹಾಲ್ಟ ಆತ.
ಅಯ್ಯೋ ಮಾತಾಡ ಮಾಡ್ತೇವೆ ನಾವು ನಿನ್ನ ಹಿರ್ದವನ ಅಡ್ಡಿ.
ಏ ಮಾಮಾರಿ, ಏನಾಯ್ತು ನಿಮ್ಗ? ನಂಗೆ ನಕ್ಲೆಸ್ ಬೇಡ, ಏನು ಬೇಡ್ರಿ, ನೀವು ಹೇಳ್ದಂಗೆ ಕೇಳ್ತೀವ್ರಿ.
ಹ್ಞೂ ಹ್ಞೂ ಆರಾಮಾಗಪ್ಪ.
ಆರಾಮರಿ.
ಏ ಪಟ್ನ ಪೇಪರ್ ತರೋಗೋ, ಸಹಿ ಮಾಡಿಸ್ಕೊಳಕ್ಕೆ ಆಸ್ತಿ ಎಲ್ಲ ನಿನ್ನ ಹೆಸ್ರು ಮೇಲೆ ಮಾಡ್ಕೊಳಕ್ಕೆ.
ಅಯ್ಯೋ ಯಪ್ಪ, ಉಳಿಯಂಗಿಲ್ಲ ಉಳಿಯಂಗಿಲ್ಲ ಉಳಿಯಂಗಿಲ್ಲ.
ಹೋಗ್ಬರ್ಲಿ. ಹಾಂ
ನೀನು ಅಡ್ಡಿ ಏನು ಮಾಡಕ್ ಬಂದೇವ ನಿನ್ನ ನಮ್ಮನೆ?
ಏ
ಪೇಪರ್ ತಗೊಂಬ.
ಮಾಮಾರ ಮಾಮಾರಿ, ಏನಾತ್ರಿ ನಿಮಗ? ಇರಿ, ದೇವ್ರ ಹತ್ರ ಬೇಡ್ಕೊಂಬರ್ತೀನಿ ರೀ.
ಅಯ್ಯೋ ದೇವ್ರ ತೆಗಿ ಬಡ್ಕೊಂಬರ್ವ.
ಅಪ್ಪ ಏನು ಬೇಕ
ಯಾಕೋ ಕಾಕ ಏನಾತ? ಏ ಕಾಕ, ಏ
ಅಪ್ಪ? ಯಪ್ಪ ಅಪ್ಪ, ಈ ನೀರು ತಗೊಂಬರ್ರು
ಏ ಕಾಕ,
ರೊಕ್ಕ ಗಪ್ಪ ಮೊದ್ಲ ಎಲ್ಲಿ ನೀರ್ ತೊಗೊಂಡ್ಬರ್ತೆ ಕಾಕ?
ಅಪ್ಪ. ಏ ಅಪ್ಪ, ಏ ಅಪ್ಪ, ಏ ಈ ನೀರು ತೊಗೊಂಬರ್ರು ಅಪ್ಪ.
ಏ ಕಾಕ, ಏ ಕಾಕ,
ಏ ಅಪ್ಪ, ನಾವು ಅಪ್ಪನ ಉಸ್ರು.
ಯವ್ವ ಕರಿಯವ್ವ, ಕಾಪಾಡವ ನಮ್ಮ ಮಾವ. ನಮ್ಮ ಮಾವಂಗೆ ಅವ ಭಾಳ ಕಂಜೂಸಿದಾನ್ ಕರೆ, ಅದೇ ಅವನಿಗೆ ಬೇಗ ಹುಷಾರಾಗಂಗೆ ಮಾಡಪ್ಪ. ದಮ್ಮಗೆ ಅಂತೀನಿ, ಕಾಪಾಡಪ್ಪ. ಏ ಮಾಮಾರಿ, ನಿಮ್ಗೇನು ಆಗಂಗಿಲ್ರಿ, ನಾ ಇದೀನಿ ನೋಡ್ರಿ ಈಗ.
ಹಾಂ ಏ ಪ್ರಸಾದ್ ತಗೊಂಬ ತಗೋ.
ನೋಡ್ರಿ ಮಾಮಾರಿ, ಮಾಮಾರಿ,
ಅಯ್ಯೋ ದುಬ್ಬದಾಗ ತಿಕ್ರು ಹಡ್ಸ್ಕಣ ಮಕ್ಕರ್ಯಾ ನಿಮ್ಮ ಇರ್ದವನ ಅಡ್ಡಿ.
ಮಾಮಾರಿ, ಮಾಮಾರಿ, ನಿಮ್ಗೇನು ಆಗಲ್ರಿ.
ಹಾಂ ಏನಾಗೋದು?
ಏಪ್ಪ ಡಾಕ್ಟರ್ಗಾರ ಕರಿ ಫೋನ್ ಹಚ್ಚಿ ಅಂದ್ರೆ ಅಲ್ಲಾರ ಏನ್ ನಡಿ.
ಏ ಬೇಡಗಪ್ಪ, ನಾ ಅಪ್ಪ ಒದರ್ತಾನು, ರೊಕ್ಕ ಖರ್ಚು ಮಾಡಬೇಡ ನನ್ನಪ್ಪ.
ಏಪ್ಪ ಇಂಥ ಟೈಮ್ದಾಗ ರೊಕ್ಕ ರೊಕ್ಕ ಅಂತಿಲ್ಲಕೋ.
ಏ ಬೇಡ, ರೊಕ್ಕ ಖರ್ಚು ಮಾಡ್ರಿ ಮತ್ತೆ ಆಮೇಲೆ ಬೈದಾನಪ್ಪ. ಬೇಡಗಪ್ಪ.
ಏ ಕಾಕ ಆರಾಮಾತಿಲ್ಲ ಕಾಕ?
ಅಯ್ಯೋ
ಅಪ್ಪ
ಈ ದವಾಖಾನೆ ನನ್ನ ಕಡಿಮೆ ಆತ್ ನೋಡೋದು.
ಆರಾಮ ಅನ್ಸತೈತಿ?
ನಾನು ಸೊಸಿ ಉಳಿಸ್ಕೊಂಡಳು ನನ್ನ.
ಹಾಂ.
ಛೆ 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 ಛೆ. ಓಹೋ.
ಗಿಡ್ಡ ರಾಜ ಹಡ್ಸಿ ಮಗನ ಇಲ್ಲೋಲಿ ನಾ ಇನ್ನ ಮಟ ಏನು ನಡ್ಕೋತ ಬಂದಲ್ಲ, ಇಲ್ಲಿ ಮಾಡ್ಕೋತ ಬಂದಾನೆ.
ಹಾಂ.
ಇದನ್ನ ಒಟ್ಟ ಮಾಡೋಂಗಿಲ್ಲ ಇನ್ನ.
ಹ್ಞೂ.
ತಂಗಿ ಪದ್ಧಸಿರಿ ಮನ್ಯಾಗ ಅಡಿಗೆ ಹಾಕೋತ ಬಾ.
ಹ್ಞೂ.
ಇನ್ನು ಮ್ಯಾಲೊತ್ತು ನೀ ಕಸ ಹೊಡೆಗೆ ಬೇಡ ಅನ್ನಂಗಿಲ್ಲ, ನಿನಗೆ ಇದನ್ನ ಬಾಂಡೆ ತಿಕ್ಕ ಬೇಡ ಅನ್ನಂಗಿಲ್ಲ. ನಿನ್ನ ಪದ್ಧಸಿರಿ ನೀವು ಊಟಕ್ಕೆ ಮಾಡ್ಕೊಂತ ಬರ್ರಿ, ಮೂರು ವೇಳೆ ಶಿಸ್ತಂಗೆ ತಿಂತ ಬರ್ರಿ. ಏನಾಯ್ತು ಜೀವನದಾಗ ಅವನ ಏನಾಯ್ತು ಜೀವನದಾಗ?
ಹ್ಞೂ.
ಈಗ ಸದ್ಯ ಹೋಗಿನಿ ಅಂದ್ರೆ 15 ಎಕರೆ ಜಮೀನು ನಂದು ಯಾರು ತಿತ್ತೀರ?
ಹ್ಞೂ. ಹ್ಞೂ.
ಅವೇನು ತಿತ್ತಾನೆ ಹುಚ್ಚ.
ಅವ್ನ ನೆಪದಾಗ ನಾವಾರ ತಗೋತಿದ್ದಲ್ಲ.
ಹ್ಞೂ.
ಹೇ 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 ಬುದ್ಧಿ ಬತ್ತು ಬುದ್ಧಿ ಬತ್ತು ದೇವರು, ಏನು ಕೆಟ್ಟ ಚುಸ್ತು ಒಂದು ಕಡ್ತಿಗೆ. ಕೊರೋನಾ ಬಂದ ಬುದ್ಧಿ ಕಲಿಸ್ತ ಮಂದಿಗೆ, ನನಗೆ ಅಟ್ಯಾಕ್ ಬಂದು ಸ್ವಲ್ಪ ಮಾತಾಡಬಾರ್ದು ಆಮೇಲೆ ಹೆಚ್ಚು ಮಾತಾಡೋಣ ನಡೀಕಿದಂಗೆ ಆಗತ್ತೆ.
ಹ್ಞೂ. ಹ್ಞೂ.
ಬರ್ರಿ, ಯಾವ್ದಕ್ಕೂ ಒಂದ್ಸಲಿ ಆ ದವಾಖಾನಿಗೆ ಹೋಗಿ ಬರೋಣ.
ಹೇ ದವಾಖಾನೆಗೆ ಹೋಗುನ್ ತಂಗಿ, ದವಾಖಾನೆಗೆ ಹೋಗಿ ಬರ್ನು, ಅದೇನು ಟೆನ್ಷನ್ ಇಲ್ಲ, ತೋರ್ಸುನು.
ಬೇಡಗಪ್ಪ, ರೊಕ್ಕ ಖರ್ಚು ಹಾಕ್ತಾವ ಬೇಡಗಪ್ಪ.
ಏಯ್
ಹಾಂ, ನೀನೇ ಇದಿಲ್ಲಪ್ಪ, ರೊಕ್ಕ ಖರ್ಚಾಗ್ತಾವ, ದವಾಖಾನಿಗೆ ಹೋಗ್ಬೇಡತ್ತ ನೀನೇ ಇದ್ದೆ.
ಹೆಸರು ಹಡಿಸ ಮಗನ, ಇಲ್ಲಿ ಹೇಳ ಮಾಡಿ ಕೇಳಿಲ್ಲ, ಅಲ್ಲಿ ಮನ್ಯಾಗ ಅದಾವಲ್ಲೋ ಮತ್ತೆ ಒದರ್ಸ್ತಾನೋ.
ಹಾಂ,
ಅಲ್ಲಿ ಮನ್ಯಾಗ ರೊಕ್ಕ ಇಟ್ಟನ್ಲೋ, 3.5 ಲಕ್ಷ ರೂಪಾಯಿ ಇಟ್ಟನ್ಲ.
ಬಿಟ್ಟಿ ಎಲ್ಲಿ? 3 ಲಕ್ಷ ಅದಾವು.
ಹಾಂ, ಅವ ಅನಾಥ ಆಶ್ರಮಕ್ಕೆ ಹೋದ್ ಕೊಡ, ಅದ್ರಾಗಿನ 1 ಲಕ್ಷ ರೂಪಾಯಿ.
ಹಾಂ ಹಾಂ,
ಬರೇ ಮಂದಿಗೆ ಬುದ್ಧಿ ಹೇಳ್ಕೊತ ಬಂದಾನೆ, ಮಾಡಿಲ್ಲ ಒಂದುನ.
ಅಂದ್ರೆ ನಿನಗೆ ಬುದ್ಧಿ ಬತ್ತಪ್ಪ, ಬುದ್ಧಿ ಬತ್ತ.
ಬುದ್ಧಿ ಬರಾಕನ ಬುದ್ಧಿ ಬಂದು ಎಟ್ಟು ಬಂದು ಹತ್ತೈತಿ. ಯಾವ ಸೋತ್ನಾಗ ಒಂದು 100 ಎಕರೆ ಆಸ್ತಿ ಇದ್ರು ಒಂದು ಮುಟ್ಟಿಗೆ ಮಣ್ಣು ಒಯ್ಯಂಗಿಲ್ಲ, ಈಗ ಗೊತ್ತಾಗೈತಿ ನನಗೆ.
ಹಾಂ, 2 ದಿನ ಆತ್ ನಾ ಅದನ್ನ ಹೇಳ್ತೀನಿ ನಿನಗೆ, ನೀನು ನನಗೆ ಬರೇ ಬಡಿತಿದ್ದಿ, ಹುಸ್ತಳ ಮಗನ ಹುಸ್ತಳ ಮಗನ ಅಂತಿದ್ದೆ.
ಏ ನೀ ಶಾನೆ, ಏ ಈ ಶಾನೆ ಹಡಿಸಿ ಮಗನೇ.
ನಾ ಅದಕ್ಕೆ ನಾ 2 ದಿನ ಹೇಳ್ತೀನಿ, ಸತ್ತಾಗ ಒಯ್ಯುದಿಲ್ಲ ಅಪ್ಪ, ಇದೆಲ್ಲ ಬಿಟ್ಟು ಹೋಗೋದೈತೆ ಅಂತ ಹೇಳ್ತೀನಿ ನಾ.
ಏ ಕರ್ನ ಕರ್ನ, ಏ ಗುರ್ತಾತು ಮಾರಾಯ, ಗುರ್ತಾತ.
ಎಟ್ಟು ಈಗ ಗುರ್ತಾತಿಲ್ಲ ನನಗೆ. ಹಾಂ ಹಾಂ
ಯಪ್ಪ ಮಕ್ಕರಿ ಹಾರ್ಲಿಕ್ಸ್ ಕುಡಿಯಕರಿ ನಡ್ರಿ, ಊಟಕ್ಕೆ ಮಾಡಿಸ್ತಾನ.
ಹಾಂ
ಊಟನ ಮಾಡಿಸ್ತಿ ಕಾಕ?
ತಂಗಿ ಒಂದು ಕೆಲಸ ಮಾಡ, ಚಪಾತಿ ಮಾಡ್ಯವ ಏನ ಪದ್ಧತಿ ಮಿದಂಗೆ ರೊಟ್ಟಿ ಮಾಡ.
ಹಾಂ ಹಾಂ. ಹ್ಞೂ.
ಅದೇ ಮಗನ ಅಲ್ಲಿ ಜವಾರಿ ಕೋಳಿ ಐತಿಲೋ ಅದನ್ನ ಕೊಯ್ಯ, ಅನ್ನಗಳು ಬರ್ತಾರ, ನಿಮ್ಮ ತಮ್ಗಳು ಅನ್ನಗಳಿವ್ರ ತಮ್ಗಳ, ಹಾಂ ತಮ್ಗಳು ಬರ್ತಾರ.
ಹಾಂ, ಐತ್ಲ. ಹಾಂ, ತಮ್ಗಳು ತಮ್ಗಳು. ಹಾಂ
ಜವಾರಿ ಕೊಯ್ಯ ಕೋಳಿ ಪದ್ಧತಿ ಊಟಕ್ಕತ್ತು ಮಾಡ್ಸ.
ಹಾಂ ಹಾಂ,
ಏನೈತಿ ಜೀವನದಾಗ ಎಲ್ಲ ಬಿಟ್ಟು ಹೋಗೋದೈತಿ ಹಡ್ಸಿ ಮಗನ.
ಎಲ್ಲ ಬಿಟ್ಟು ಹೋಗೋದೈತಿ.
ದಿಕ್ಕ ತಪ್ಪಿ ಹೋಗಿತ್ತಳ ನೀನು ಹೊಕ್ಕನೆ ಆಮೇಲೆ ತಿಳಿದೀನಿ ನಾನು.
ಹ್ಞೂ. ಹಾಂ.
ಯವ್ವ ಕರಿಯವ್ವ ಉಳಿಸ್ಕೊಂಡೆ, ಯವ್ವ ಉಳಿಸ್ಕೊಂಡೆ.
ಹ್ಞೂ
ಹೇ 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 ಅದ್ರಲ್ಲಪ್ಪ ಅದ 15 ಎಕರೆ ಹೊಲ ಐತಿ, ದೇವ್ರು ಕೊಟ್ಟ ಮಾಡ್ತಾನೆ, ಇಟ್ಟು ಯಾರಿಗೆ ಇಟ್ಟು ಹೋದೈತಿ? ಚಂದಂಗೆ ಬಾಳೆ ಮಾಡ್ಕೊರಿ. ಇನ್ನು ಮೇಲೆ ತನಕ ನನಗೆ ಬುದ್ಧಿ ಬಂದು ಹೋತು ಒಂದು ಕಡ್ತಿಗೆ.
ಹ್ಞೂ
ಏ ಮಕ್ಕರೇ, ಇನ್ನ ಮಟ್ಟ ನೀವು ನನ್ನ ಕಡೆ ಏನೂ ಬೇಡಿಲ್ಲ, ತಮ್ಮನ ಮಕ್ಕಳು ನಿಮ್ಗೆ ಏನೂ ಮಾಡಿಲ್ಲ, ಒಂದು ಚಾ ಸುದೆ ಕುಡಿಸಿಲ್ಲ ಮಗನ.
ಹ್ಞೂ.
ನಿನಗೊಂದು HF deluxe, ನಿನಗೊಂದು HF deluxe ನೋಡ.
ಹೌದಾ ಕಾಕ?
ಈಗ ಮೈಂಡ್ ಬಂದಾವ ಎಲ್ಲ ಚೊಕ್ಕ 3.5-4 ಲಕ್ಷ ರೂಪಾಯಿ ಅದಾವ. ಒಟ್ಟ ಏನು ಮಕ್ಕಳ ಸಂಬಂಧ ಮಾಡಿಬಿಡ್ತಾನೆ, ಮಕ್ಕಳ ಸಂಬಂಧ ದಾನ ಧರ್ಮ ಸಂಬಂಧ ಮಾಡಿಬಿಡ್ತಾನೆ ನೋಡ. ನಡ್ರಿ ಊಟ ಮಾಡ್ಕೊಂಡು ಹೋಗಕ್ರೆ.
ಅಪ್ಪ, ನನಗೆ ಸೈಕಲ್ ಓಡೋ ಸಾಕೈತಿ, ನನಗೊಂದು ಟೂ ವೀಲರ್ ಕೂಡಿಸ್ಕೊಡ್ಲ?
ಮೂರು ಮಂದಿ ಕೂಡಿಯ ಹಡಿಸಿ ಮಗನ.
ನನಗೂ.
ಹಾಂ, ಸೊಸಿಗೆ ಒಂದು ಸ್ಕೂಟಿ ತೊಗೊಂಬರ್ತಾನ ಚಾರ್ಜಿಂಗ್ ಮೇಲಿಂದ.
ಹಾಂ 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 ಹಾಂ, ಆತ ಆತ. ಹ್ಞೂ.
ಒಟ್ಟ ಅಂಜಾಕ ಹೋಗ್ಬಿಡ್ತಂಗಿ ನೀನು.
ಹಾಂ.
ಇನ್ನು ಮೊದಲಿನಂಗೆ ಇರಂಗಿಲ್ಲ ನಿನ್ನ ಮಾವ.
ಹಾ.
ಹ್ಞೂ ಹ್ಞೂ.
ಹಾಂ.